Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Do not complain, just do it. ಹೌದು, ಯಾವಾಗಲೂ ದೂರುಗಳನ್ನು ಹೇಳಬೇಡಿ, ನಿಮ್ಮ ಕೆಲಸವನ್ನು ನೀವು ಮಾಡಿ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ನೋಡುವುದಾದರೆ ಯಾವಾಗಲೂ ನಾವು ಕೆಲವು ವಿಷಯಗಳ ಕುರಿತಾಗಿ ಗುಣುಗುಟ್ಟುತ್ತಾ ಇರುತ್ತೇವೆ ಅಥವಾ ದೂರುಗಳನ್ನು ಹೇಳುತ್ತಿರುತ್ತೇವೆ. ಒಂದು ಸಣ್ಣ ವಿಷಯವಾಗಲಿ, ಅದರಲ್ಲಿ ನನಗೆ ಈ ರೀತಿ ಇದ್ದಿದ್ದರೆ ನಾನು ಇದನ್ನು ಮಾಡುತ್ತಿದ್ದೆ, ನನ್ನ ಜೀವಿತದಲ್ಲಿ ಈ ರೀತಿ ದೇವರು ಕೊಟ್ಟಿಲ್ಲ, ಅಥವಾ ನನ್ನ ತಂದೆ ತಾಯಿಗಳು ಈ ರೀತಿ ನನ್ನನ್ನು ಓದಿಸಲಿಲ್ಲ, ಅಥವಾ ನನಗೆ ಇಂಥ ಸೌಂದರ್ಯವಿಲ್ಲ, ನನ್ನಲ್ಲಿ ಇಂಥ ಜ್ಞಾನವಿಲ್ಲ, ನನಗೆ ಇಂಥ ಸಾಮರ್ಥ್ಯ ಇಲ್ಲ ಎಂಬುದಾಗಿ ಇತರರ ಮೇಲೆ ತಪ್ಪು ಹೊರಿಸುವುದು, ದೂರು ಹೊರಿಸುವುದು ಅಥವಾ ಗುಣುಗುಟ್ಟುವುದು, ಇವುಗಳಲ್ಲಿ ನಾವು ನಮ್ಮ ಸಮಯವನ್ನು ವ್ಯರ್ಥ ಮಾಡಿ ನಿಜವಾಗಿ ನಮ್ಮಲ್ಲಿರುವ ತಲಾಂತು, ಸಾಮರ್ಥ್ಯ ಅಥವಾ ದೇವರು ನಮ್ಮಲ್ಲಿಟ್ಟಿರುವ ವಿಶೇಷವಾದ ಆಶೀರ್ವಾದವನ್ನು ಕಂಡುಕೊಳ್ಳದೆ ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತೇವೆ. ನಾವು ನೋಡುವುದಾದರೆ ನಮ್ಮ ಜೀವಿತದಲ್ಲಿ ನಮ್ಮ ಏಳಿಗೆಗೆ ನಾವೇ ಶ್ರಮಿಸಬೇಕಾಗಿದೆ. ಅದಕ್ಕೆ ದೇವರು ನಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುವವನಾಗಿದ್ದಾನೆ. ಆದರೆ ಕೆಲವು ಸಲ ನಮ್ಮಲ್ಲಿರುವ ಸಾಮರ್ಥ್ಯಗಳನ್ನು ನಾವು ಸರಿಯಾಗಿ ಅರಿತುಕೊಳ್ಳದೆ ದೂರುಗಳನ್ನು ಹೇಳುವುದರಲ್ಲಿ ಅಥವಾ ವಿಶೇಷವಾಗಿ ಹಲವು ಸಮಯಗಳಲ್ಲಿ ದೇವರ ವಿರುದ್ಧವಾಗಿ ನಾವು ಗುಣುಗುಟ್ಟುತ್ತೇವೆ. ಆದರೆ ದೇವರು ಹೇಳುತ್ತಿದ್ದಾರೆ, ನೀವು ಗುಣುಗುಟ್ಟದೆ ಎಲ್ಲ ವಿಷಯಗಳನ್ನು ಮಾಡುವವರಾಗಿರಬೇಕು. ಫಿಲಿಪಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ, ಗುಣುಗುಟ್ಟದೆಯೂ ವಿವಾದವಿಲ್ಲದೆಯೂ ಎಲ್ಲವನ್ನೂ ಮಾಡಿರಿ ಎಂಬುದಾಗಿ. ಮಾತ್ರವಲ್ಲದೆ ಹೀಗೆ ಮಾಡುವುದರಿಂದ 15ನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಹೀಗೆ ನೀವು ನಿರ್ದೋಷಿಗಳು ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕರಾದ ಮಕ್ಕಳಾಗಿರುವಿರಿ ಎಂಬುದಾಗಿ. ಹೌದು, ನಾವು ದೇವರ ಮಕ್ಕಳು, ಯೇಸುವಿನ ಮಕ್ಕಳು ಎಂಬುದಾಗಿ ಹೇಳಿಕೊಳ್ಳುವುದಾದರೆ ನಾವು ಮೊದಲು ದೇವರ ವಿರುದ್ಧವಾಗಿ ಅಥವಾ ಮನುಷ್ಯರ ವಿರುದ್ಧವಾಗಿ ಅಥವಾ ನಮಗಿರುವ ಅನೇಕ ಆಶೀರ್ವಾದದ ಕೊರತೆಯ ವಿರುದ್ಧವಾಗಿ ದೂರುವುದನ್ನು ಅಥವಾ ಗುಣುಗುಟ್ಟುವುದನ್ನು ನಿಲ್ಲಿಸಿ ಕೃತಜ್ಞತಾ ಮನಸ್ಸುಳ್ಳವರಾಗಿರುವುದಾದರೆ ದೇವರು ನಮ್ಮೆಲ್ಲ ಅಸಾಮರ್ಥ್ಯ ಎನ್ನುವ ವಿಷಯಗಳನ್ನು ಸಾಮರ್ಥ್ಯವನ್ನಾಗಿಸಿ ಆಶೀರ್ವಾದದ ನಿಧಿಯಾಗಿ ಮಾರ್ಪಡಿಸುತ್ತಾನೆ. ಆದ್ದರಿಂದ ನಮಗೆ ನೇಮಿಸಿರುವ ಕೆಲಸದಲ್ಲಿ ನಾವು ನಿರತರಾಗಿರೋಣ. ಗುಣುಗುಟ್ಟುವುದನ್ನು, ದೂರುವುದನ್ನು ಬಿಟ್ಟು ನಮ್ಮ ಕೆಲಸವನ್ನು ಮಾಡಿ ಅದರ ಮೂಲಕ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.